ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಸಿಂಧನೂರು ಮೇಕೆ ಮತ್ತು ಕುರಿ ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಸೋಮವಾರ ಮೇಕೆ ಮತ್ತು ಕುರಿಗಳ ಸಂತೆ ಆಗುತ್ತೆ. ಈ ವಿಡಿಯೋದಲ್ಲಿ ಮೇಕೆ ಮತ್ತು ಕುರಿಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಸಿಂಧನೂರು ಮೇಕೆ ಸಂತೆ ಮತ್ತು ಕುರಿ ಸಂತೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಮರಿಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ ಸರ್. Nagaraj, G M T sir camp sir.
Nagaraj. ಯಾವ ಊರು? Okay ಅಣ್ಣ. ಎಷ್ಟು ಅಣ್ಣ ಮರಿ ಇಲ್ಲಿ? ನಾಲ್ಕು ತಂದಿದ್ದೀರಾ?
ನಾಲ್ಕು ತಂದಿದೆ ಸರ್. ಬೆಳಗ್ಗೆ ಇಪ್ಪತ್ತಾಮ ಇದೆ ಸರ್.
ಬೆಳಿಗ್ಗೆ ಇಪ್ಪತ್ತು, ಟೋಟಲ್ ಇಲ್ಲಿ ಇಪ್ಪತ್ತು ತಂದಿದ್ದೀರಾ?
ತಂದಿದ್ದು ಕೊಟ್ಟಿದೆ ಸರ್ ಆಗಲೇ.
ಎಷ್ಟು ಕೊಟ್ಟಿರಾ? ಈಗ ಹದಿನಾರು ಮರಿ ಕೊಟ್ಟಿದ್ದೀರಾ?
ಹದಿನಾರು ಮರಿ ಕೊಟ್ಟಿದೆ ಸರ್.
ಓಕೆ, ಈಗ ನಾಲ್ಕು ಉಳಿದಿವೆ ನಿಮ್ಮ ಹತ್ರ.
ಹಾಂ ಸರ್.
ಇದು ಏನ್ ವಯಸ್ಸಿಂದ ಇದೆ ಇದು?
ಇದು ಹದಿನಾಲ್ಕು ಸಾವಿರ ಇದೆ ಸರ್. ಇದು ಒಂಬತ್ತು ತಿಂಗಳಿದೆ ಸರ್.
ಓ, ಎಂಟೊಂಬತ್ತು ತಿಂಗಳದ ಐತೆ.
ಎಂಟು ಒಂಬತ್ತು ತಿಂಗಳು ಸರ್.
ರೇಟ್ ಏನ್ ಹೇಳ್ತಿದ್ರಾ?
ಹದಿನಾಲ್ಕು ಸಾವಿರ ಇದೆ ಸರ್.
ಒಂದ್ ಮರಿಗೆ ಹದ್ನಾಲ್ಕು ಸಾವಿರ ಹೇಳ್ತಾ ಇದ್ದೀರಾ?
ಒಂದ್ ಮರಿ ಸರ್.
ಓಕೆ, ಒಂದ್ ಮರಿಗೆ ಹದ್ನಾಲ್ಕು ಸಾವಿರ ಹೇಳ್ತಾರೆ. ಎಂಟರಿಂದ ಒಂಬತ್ತು ತಿಂಗಳ ಮರಿಗಳು ಇದು. ಬ್ರದರ್ ಟಗರು ಸಾಕಾಣಿಕೆ ಕೂಡ ಮಾಡ್ತಿದ್ದಾರಂತೆ. ಒಂದ್ ಇಪ್ಪತ್ತು ಮರಿ ಸಾಕಾಣಿಕೆ ಮಾಡಿದ್ದಾರೆ ಇವರು. ಅದರಲ್ಲಿ ಒಂದು ಹದಿನಾರು ಸೇಲ್ ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ. ಇವು ಇವು ನಾಲ್ಕು ಮಾತ್ರ ಉಳಿದಿದೆ. ಇದು ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ನಾವು ಒಂದು ಟಗರು?
ಹದಿಮೂರು ಸಾವಿರ ಆದ್ರೆ ಬಿಡ್ತೀವಿ ಸರ್.
ಹನ್ನೆರಡು ಹದಿಮೂರು ಸಾವಿರ ಆದ್ರೆ ಬಿಡ್ತೀರಾ? ಓಕೆ, ಹನ್ನೆರಡರಿಂದ ಹದಿಮೂರು ಸಾವಿರ ಆದ್ರೆ ಫೈನಲ್ ಬಿಡ್ತೀರಾ?
ಬಿಡ್ ಬಿಡ್ತೀವಿ sir.
Okay friends, ಹನ್ನೆರಡರಿಂದ ಹದಿಮೂರು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double eight six seven four seven four two nine zero nine zero.
Double eight six seven four seven four two nine zero. ನೀವು ಟಗರು ಸಾಕಾಣಿಕೆ ಮಾಡಕೈತಿ ಎಷ್ಟು ವರ್ಷದಿಂದ ಮಾಡ್ಲತ್ತಾರೆ?
ಒಂದು ವರ್ಷ ಆಯ್ತು ಸರ್.
ಇದೇ ಫಸ್ಟ್ ಬ್ಯಾಚ್. ಓಕೆ, ಇದೇ ವರ್ಷ ಮಾಡ್ತಾ ಇದ್ರ, ಒಂದನೇ ವರ್ಷ.
ಆಯ್ತು ಸರ್, ಒಂದು ವರ್ಷ ಆಯ್ತು.
ಫ್ರೆಂಡ್ಸ್, ಸಿಂಧನೂರು ಕುರಿ ಮತ್ತು ಮೇಕೆ ಸಂತೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಈ ಕಡೆ ಒಂದ್ ಕಡೆ ಸಪ್ರೇಟ್ ಆಗಿ ಸಾಕಾಣಿಕೆಗೆ ಬೇಕಾಗುವಂತ ಟಗರು ಮರಿಗಳು ನಿಮಗೆ ಸಿಗುತ್ತೆ. ನಿಮಗೆಲ್ಲ ಈ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಗುಂಪು ಗುಂಪಾಗಿ ಬಂದಿರುತ್ತೆ ಮರಿಗಳು. ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಮರಿಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಎಷ್ಟು? ನಲವತ್ತವಣ?
ಹ್ಞೂ ಸರ್.
ನಲವತ್ತು ಮರಿಗಳಿದೆ. ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ, ಒಳ್ಳೆ ಯೂನಿಕ್ ಮರಿಗಳೇ ಇದೆಲ್ಲ. ಸಾಕಾಣಿಕೆ ಬೇಕಾಗುವಂತ ಮರಿಗಳೇ ನಿಮ್ಗೆ ತೋರಿಸ್ತಾ ಇದ್ದೀನಿ ಇವತ್ತು.
ಏನು ವಯಸ್ಸಿಂದ ಐತೆ ಅಣ್ಣ ಇದು?
ಸರ್, ಇದು ಮೂರುವರೆ ತಿಂಗಳಿಂದ ನಾಲ್ಕು ತಿಂಗಳವರೆಗೆ ಇದೆ ಸರ್.
ಮೂರು ಮೂರುವರೆ ತಿಂಗಳ.
ನಾ
ಓಕೆ, ಮೂರುವರೆ ತಿಂಗಳ ಅಂತ ಹೇಳ್ತಾ ಇದ್ದಾರೆ. ಓಕೆ, ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ, ಇದು ಒಂದ್ ಮರಿ ರೇಟ್ ಏನ್ ಹೇಳ್ತಾ ಇದ್ದೀರಾ?
ಸರ್, ನಾವು ಇವಾಗ ಏಳು ಸಾವಿರದ ಒಂದೂರು ಹೇಳ್ತಿದ್ವಿ.
ಏಳು ಸಾವಿರದ ಒಂದ್ನೂರು ಹೇಳ್ತಾ ಇದ್ದೀರಾ.
ಹಾಂ ಸರ್.
ಓಕೆ, ಹಾ,
ಆರು ಸಾವಿರದ ಐದುನೂರು ಆರುನೂರು ಬಂದರೆ ಕೊಡ್ತೀವಿ ಸರ್.
ಆರು ಸಾವಿರದ ಐದ್ನೂರು, ಆರು ಆರ್ನೂರು ಬಂದ್ರೆ ಬಿಡ್ತೀರಾ?
ಹೌದು.
ಓಕೆ, ಆರೂವರೆ ಬಂದ್ರೆ ಪಕ್ಕ ಬಿಡ್ತೀರಾ?
ಹೌದು, ಪಕ್ಕ ಬಿಡ್ತೀವಿ ಸರ್.
ಓಕೆ, ಆರೂವರೆ ಸಾವಿರ ಒಂದು ಆದ್ರೆ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅನ್ನೋರು ಪರಿಚಯ ನಾನು ಕೇಳ್ತೀನಿ ಸ್ವಲ್ಪ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ನಮ್ಮ ಹೆಸರು ಧವಲ್ ಅಂತೇಳಿ.
ದಾವಲ್. ಯಾವ್ರಣ್ಣ?
ನಮ್ಮದು ಕೊಪ್ಪಳ ಡಿಸ್ಟಿಕ್, ಕೊಪ್ಪಳ ತಾಲೂಕು, ದನ್ಕುಂದೊಡ್ಡಿ ಅಂತೇಳಿ ನಮ್ಮೂರು.
ಫೈನಲ್ ಬಿಡ್ತೀರಾ ಒಂದು ಮರಿ?
ಹೌದು ಸರ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಸರ್, ನಮ್ಮ mobile number nine zero one nine nine zero nine zero nine five sir.
Okay, ನಿಮಿಷ ಬ್ರದರ್ ಇದಾರೆ. ನಿಮ್ಮ ಹತ್ರ ನಲ್ವತ್ತು ಮರಿ ಇದೆಯಲ್ಲ, ನಲ್ವತ್ತು ಮರಿ ಪೂರಾ ಟೋಕ್ ಏನ್ ಹೇಳ್ತಿದ್ದೀರಾ?
ಹಾಂ ಸರ್. ಸರ್, ಇದು ಪೂರ್ತಿ ಅಂದ್ರೆ ಆರು ಸಾವಿರದ ಏಳ್ನೂರು ಎಂಟುನೂರು ರೂಪಾಯಿ ಹೇಳ್ತೀವಿ ಸರ್. ಆರು ಸಾವಿರದ ಇನ್ನೂರು ಮುನ್ನೂರು ಬಂದರೆ ಕೊಟ್ಬಿಡ್ತೀವಿ ಸರ್ ಫೈನಲ್ ಆಗಿ.
ಆರ್ ಸಾವಿರದ ಇನ್ನೂರು ಮುನ್ನೂರು ಬಂದ್ರೆ ಕೊಡ್ತೀರಾ?
ಹೌದು, ಪೂರ್ತಿ ತಗೊಂಡ್ರೆ ಸರ್.
ಜಾಸ್ತಿ ತಗೊಂಡ್ರೆ, ಪೂರ್ತಿ ತಗೊಂಡ್ರೆ? ಓಕೆ, ಒಂದ್ ತಗೋ ಒಂದ್ ಎರಡು ತಗೊಂಡ್ರೆ ಆರೂವರೆ ಕೊಡ್ತೀರಾ?
ಆರೂವರೆ.
ಫ್ರೆಂಡ್ಸ್, ಈ ಕಡೆ ಎಲ್ಲ ಗುಂಪು ಗುಂಪಾಗಿ ಮರಿಗಳು ಇರುತ್ತೆ, ಸಾಕಾಣಿಕೆಗೆ ಬೇಕಾಗುವಂತ ಮರಿಗಳೇ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಇಲ್ಲೊಂದಿಷ್ಟು ಮರಿ ಇದೆ, ಬ್ರದರ್ ತಂದಿದ್ದಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಅಣ್ಣ ನಮಸ್ಕಾರ ಅಣ್ಣ. ರೈಮಾನ್ ಅಂತ, ನನ್ಕನ್ ಕೂಕನಪಳ್ಳಿ ಹತ್ರ.
ರೈಮನ್. ಯಾವ್ರಣ್ಣ? ಓಕೆ ಅಣ್ಣ, ಎಷ್ಟದಣ್ಣ ಮರಿ? ಎಷ್ಟು ತಂದಿದ್ರ ಇಲ್ಲಿ ಸಂತೆಯಲ್ಲಿ?
ಏನಣ್ಣ?
ಎಷ್ಟು ತಂದಿರ ಟೋಟಲು?
ಐವತ್ ಮರಿ ಅಣ್ಣ.
ಐವತ್ತು ಮರಿ ಅದಾವ. ಓಕೆ ಫ್ರೆಂಡ್ಸ್, ಐವತ್ತು ಮರಿ ಇದೆ. ಒಳ್ಳೆ ಸಾಕಾಣಿಕೆಗೆ ಬೇಕಾಗುವಂತ ಮರಿನೇ ತೋರಿಸ್ತಾ ಇದ್ದೀನಿ ನಿಮ್ಗೆ. ಐವತ್ತು ಮರಿ ಇದೆ ಟೋಟಲಿ. ಎಷ್ಟು ತಿಂಗಳು ನೀವು?
ಅಣ್ಣ ಎರಡೂವರೆ ಮೂರು ತಿಂಗಳು ಮರಿ ಅಣ್ಣ ಇದು.
ಎರಡೂವರೆ ಮೂರು ತಿಂಗಳು ಮರಿ.
ಹೌದಣ್ಣ.
ಓಕೆ ಅಣ್ಣ, ಏನ್ ಹೇಳ್ತಿದಾರ ರೇಟ್ ಇದಕ್ಕೆ?
ಅಣ್ಣ ಇದು ಇದು ಬಂದ್ಬಿಟ್ಟು ಆರು ಎಂಟ್ನೂರು ಹೇಳ್ತೀವಿ, ನೂರ್ ಹೆಚ್ಚು ಕಡಿಮೆ ಆರೂವರೆ ಬಂದ್ರೆ ಕೊಡ್ತೀವಿ ಅಣ್ಣ.
ಆರ್ ಸಾವಿರದ ಎಂಟುನೂರು ಹೇಳೋದು.
ಏ ರೇಟ್ ಹೇಳೋದಣ್ಣ, ನೂರ್ ಹೆಚ್ಚು ಕಡಿಮೆ ಆರೂವರೆ ಬಂದ್ರೆ ಮರಿ ಕೊಡ್ತೀವಿ
ಆರೂವರೆ ಬಂದ್ರು ಕೂಡ ಒಂದ್ ಮರಿ ಬಿಡ್ತೀರಾ?
ಕೊಡ್ತೀವಿ ಅಣ್ಣ.
ಓಕೆ ಫ್ರೆಂಡ್ಸ್, ಆರೂವರೆ ಸಾವಿರ ಬಂದ್ರು ಕೂಡ ಒಂದ್ ಮರಿ ಬಿಡ್ತಾರಂತೆ. ಇದರಲ್ಲಿ ಆರೂವರೆ ಸಾವಿರಕ್ಕೆ ಒಂದ್ ಮರಿ ಹೇಳ್ತಾ ಇದ್ದಾರೆ. ರೇಟ್ ಹೇಳೋದು ಆರ್ ಸಾವಿರದ ಎಂಟುನೂರು, ಬಿಡೋದು ಆರೂವರೆ ಸಾವಿರ. ಫ್ರೆಂಡ್ಸ್, ಆರೂವರೆ ಸಾವಿರಕ್ಕೆ ಒಂದ್ ಮರಿ ಅಂತಾರೆ. ಟೋಟಲ್ ಎಷ್ಟಾದ್ರೆ ಬಿಡ್ತಾರೆ? ಐವತ್ ಮರಿ ಇದೆ. ಐವತ್ ಮರಿ ರೇಟ್ ಏನ್ ಹೇಳ್ತಾರೆ ಕೇಳ್ತೀನಿ ಬ್ರದರ್ಗೆ. ಅಣ್ಣ, ನಿಮ್ಮ ಹತ್ರ ಐವತ್ ಮರಿ ಇದೆಯಲ್ಲ ಪೂರಾ, ಈ ಟೋಟಲ್ ಐವತ್ ಮರಿಗೆ ಏನ್ ಹೇಳ್ತಿದ್ದೀರಾ?
ಅಣ್ಣ ಹ್ಮ್ ಮೂರ್ ಲಕ್ಷ ನಲವತ್ತೈದು ಸಾವಿರ ಆಗುತ್ತಣ್ಣ.
ಮೂರ್ ಲಕ್ಷ ನಲವತ್ತೈದು ಸಾವಿರ ಹೇಳೋದು.
ಹೌದಣ್ಣ. ಹ್ಮ್
ಓಕೆ, ಮೂರ್ ಲಕ್ಷ ನಲವತ್ತೈದು ಸಾವಿರ ಹೇಳ್ತಾರೆ. ಇಷ್ಟೊಂದು ಮರಿ ಇದೆ, ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಐವತ್ತು ಮರಿಗಳ ರೇಟು. ಅಣ್ಣ, ಐವತ್ತು ಮರಿಗಳಿಗೆ ಫೈನಲ್ ಏನಾದ್ರೂ ಬಿಡ್ತೀರಾ?
ಅಣ್ಣ ಒಂದು ಮೂರು ಇಪ್ಪತ್ತು ಮೂರು ಇಪ್ಪತ್ತೈದು ಬಂದ್ರೆ ಬಿಟ್ಟು ಕೊಡ್ತೀವಿ
ಮೂರ್ ಲಕ್ಷ ಇಪ್ಪತ್ತೈದು ಬಂದ್ರೆ ಬಿಡ್ತೀರಾ?
ಬಿಡ್ತೀವಿ ಅಣ್ಣ, ಬಂದ್ರೆ ಬಿಟ್ಟು ಕೊಡ್ತೀವಿ.
ಇಪ್ಪತ್ತು ಇಪ್ಪತ್ತೈದು ಬಂದ್ರೆ ಬಿಡ್ತೀರಾ? ಓಕೆ, ಮೂರ್ ಲಕ್ಷ ಇಪ್ಪತ್ತು ಇಪ್ಪತ್ತೈದು ಸಾವಿರ ಆದ್ರೆ ಬಿಡ್ತಾರಂತೆ. ಇಷ್ಟೊಂದು ಮರಿಗಳು ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ, ನಿಮ್ಮ ಹೆಸರು?
ರೈಮಾನ್ ಅಂತ.
ರೈಮಾನ್ ಅಂದಿರಾ? ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight zero seven three five double eight seven eight five.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿ ಇದೆ, ಒಂದ್ ಇಪ್ಪತ್ತು ಮರಿ ತಂದಿದ್ದಾರೆ ಬ್ರದರ್ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ಇಪ್ಪತ್ತು ಇಪ್ಪತ್ತೆರಡು.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ ಅಣ್ಣ. ಬಸವರಾಜ್ ಅಂತಂದೇಳಿ.
ಬಸವರಾಜ್. ಯಾವ್ರು ಅಣ್ಣ?
ದನಕನ್ ದೊಡ್ಡಿ ಅಣ್ಣ.
ಎಷ್ಟು ಅಣ್ಣ ಮರಿಗಳದು?
ಇಪ್ಪತ್ತೆರಡು ಇದೆ ಅಣ್ಣ ಇದು.
ಇಪ್ಪತ್ತೆರಡು ಅಣ್ಣ.
ಹಾ, ಇದು ಎರಡೂವರೆ ಮೂರು ತಿಂಗಳು ಅಣ್ಣ.
ಏನು ವಯಸ್ಸಿನ ಅಣ್ಣ ಇವು? ಎರಡೂವರೆ ಮೂರು ತಿಂಗಳದಾ?
ಹಾ ಅಣ್ಣ.
ಓಕೆ ಅಣ್ಣ, ಎರಡೂವರೆ ಮೂರು ತಿಂಗಳ ಮರಿ, ಒಳ್ಳೆ ಯೂನಿಕ್ ಮರಿನೇ ಇದೆ, ಚೆನ್ನಾಗಿವೆ ಮರಿಗಳು. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಒಂದ್ ಮರಿ?
ಇದು ಒಂದ್ ಮರಿ ಆರೂವರೆ ಆರೂವರೆ ಆದ್ರೆ ಬಿಡ್ತೀವಿ ಅಣ್ಣ.
ಆರೂವರೆ.
ಹಾ
ಓಕೆ, ಆರೂವರೆ ಸಾವಿರ ಬಂದ್ರೆ ಬಿಡ್ತೀರಾ?
ಹಾ.
ಓಕೆ ಫ್ರೆಂಡ್ಸ್, ಆರೂವರೆ ಸಾವಿರ ಆದ್ರೆ ಫೈನಲ್ ಆಗಿ ಒಂದ್ ಮರಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಮ್ಮ mobile number nine zero one nine two three six nine four six, Basavaraj.
Basavaraj ಅಂದ್ರಲ್ಲ. ಓಕೆ ಫ್ರೆಂಡ್ಸ್, ಇಲ್ಲಿ ವ್ಯಾಪಾರ ನಡೆದಿದೆ, ಏನ್ ಹೇಳ್ತಾರೆ ಕೇಳೋಣ.
ಹೇಳ್ರಿ ಸರ್.
ಏನ್ ಕೇಳ್ತಾ ಇದ್ದೀರಾ ಸರ್ ಮರಿಗೆ?
ಇವ್ರು ಆರೂವರೆ ಸಾವಿರ ಹೇಳಕತ್ತಾರ ಸರ್. ನಮಗೆ ಹದಿನೈದು ಮರಿ ಬೇಕಾಗೈತಿ.
ಆರೂವರೆ ಸಾವಿರ ಹೇಳ್ತಾ ಇದಾರೆ.
ವ್ಯಾಪಾರ ಹೇಳಿಲ್ಲ ಸರ್ ಇನ್ನವ್ರು. ಏನ ಕೇಳ್ಬೇಕು ಸರ್.
ಕೇಳಿ ಸರ್.
ಏನ್ ರೇಟಪ್ಪ?
ಆರ್ ಸಾವಿರದ ಎಂಟುನೂರು
ಐದುವರೆ ಬಿಟ್ಟು ಹೇಳ್ತೀಯ ಹದಿನೈದು ಮರಿನ?
ಐದೂವರೆ
ಇಲ್ಲ. ಹ್ಮ್ ಸರಿ, ಒಳಗಡೆ ಆದ್ರೆ ವ್ಯಾಪಾರ.
ಒಳಗಡೆ ಇಲ್ಲ, ಮೇಲೆ ಆರು ಮೇಲೆ.
ಹ್ಮ್ ಸರಿ ಅಷ್ಟೇ. ಹ್ಮ್ ಆಯ್ತು, ಕೊಡಲ್ಲ
ಸರ್. ಅವ್ರು ಏನ್ ಹೇಳ್ತಾ ಇದಾರೆ ರೇಟ್?
ಅಣ್ಣ.
ಅವ್ರು ಎಷ್ಟು ಹೇಳ್ತಾ ಇದಾರೆ ರೇಟು?
ಆರೂವರೆ, ಆರು ಮೇಲೆ ಮಾತಾಡಂತಾರ.
ಆರು ಮೇಲೆ ಮಾತಾಡಂತಾರೆ.
ನಾವು
ನೀವು ಎಷ್ಟಾದ್ರೂ ತಗೊಂತೀರಾ?
ಐದೂವರೆ ಬಿಟ್ಟು ಹದಿನೈದು ಮರಿ ಹೇಳಿ ತಗೊಂತೀವಿ.
ಐದುವರೆ.
ಹ್ಮ್.
ಓಕೆ ಫ್ರೆಂಡ್ಸ್, ಐದುವರೆ ಹಂಗೆ ಈ ತ ಈ ತರ ಮರಿಗಳು ಕೇಳ್ತಾ ಇದಾರೆ. ಫ್ರೆಂಡ್ಸ್, ಇಲ್ಲಿ ಒಂದಷ್ಟು ಮರಿಗಳಿದೆ, ಏನ್ ಹೇಳ್ತಾರೆ ಅನ್ನೋರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ನಿಮ್ಗೆಲ್ಲ ಮರಿಗಳು ವಿವರವಾಗಿ ತೋರಿಸ್ತೀನಿ. ಈ ತರ ಇದೆ ಮರಿಗಳು, ಒಳ್ಳೆ ಯೂನಿಕ್ ಮರಿನೇ ಇದೆ ಇದು. ಅಣ್ಣ ಎಷ್ಟು ತಿಂಗಳು ಅಣ್ಣ ಮರಿ?
ಇವು ಇಪ್ಪತ್ತು ಇಪ್ಪತ್ತು ಹಾಂ, ಮೂರು ತಿಂಗಳು.
ಇಪ್ಪತ್ತವ? ಎಷ್ಟು ತಿಂಗಳದ? ಮೂರು ತಿಂಗಳದ? ಮೂರು ತಿಂಗಳು ಅಂತಾರೆ. ಅಣ್ಣ ರೇಟ್ ಏನ್ ಹೇಳ್ತಿದ್ರ?
ರೇಟು ಏಳು ಸಾವಿರದ ಏಳ್ನೂರು, ಏಳು ಸಾವಿರದ ಏಳ್ನೂರು ಎಂಟ್ನೂರು.
ಏಳು ಸಾವಿರದ ಇನ್ನೂರು. ಓಕೆ, ಏಳು ಸಾವಿರದ ಇನ್ನೂರು ರೂಪಾಯಿ ಹೇಳ್ತಾವ್ರೆ. ನಿಮ್ಗೆಲ್ಲ ಮರಿ ವಿವರವಾಗಿ ತೋರಿಸ್ತಾ ಇದೀನಿ. ಅಣ್ಣ ಫೈನಲ್ ಎಷ್ಟಾದ್ರೆ ಬಿಡ್ತೀರಾ?
ಫೈನಲ್ ಆರೂವರೆ ಆದ್ರೆ ಬಿಡ್ತೀವಿ.
ಆರೂವರೆ ಸಾವಿರ ಬಂದ್ರೆ ಬಿಡ್ತೀರಾ? ಓಕೆ, ಫೈನಲ್ ಆರೂವರೆ ಸಾವಿರ ಬಂದ್ರೆ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು?
ಬಸವರಾಜ್ ಅಂತ, ದನಕಂದಡ್ಡಿ.
ಬಸವರಾಜ್. ಯಾವ್ರು? ನಲ್ಕುಲ್ ದೊಡ್ಡಿ, ಈ ಕಡೆ ಕೊಕ್ಕಂಪಾಳಿ ಹತ್ರನಾ?
ಹಾಂ,
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
double nine four five nine six seven six nine six.
ಆಯ್ತಾ ಫ್ರೆಂಡ್ಸ್, ಇವರು ಮರಿಗಳು ವ್ಯಾಪಾರ ಮಾಡ್ತಾರೆ. ಈ ತರ ಮರಿಗಳು ಇವ್ರ ಹತ್ರ ಸಿಗುತ್ತೆ. ನಿಮ್ಗೆ ಏನಾದ್ರು ಬೇಕಾದ್ರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ರತಿ ಕೋಕಂಪಾಳಿ ಸಂತೆಯಲ್ಲಿ ಮತ್ತೆ ಆಮೇಲೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ ಕೂಡ ಇವರು ಇರ್ತಾರೆ. ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಮರಿಗಳಿದೆ, ಇವರು ವ್ಯಾಪಾರ ಮಾಡ್ತಾರೆ. ಇಲ್ಲಿ ತಂದಿದ್ದಾರೆ ಸಿನ್ನೂರು ಸಂತೆಯಲ್ಲಿ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಎರಡೂವರೆಯಿಂದ ಮೂರು ತಿಂಗಳು ಮರಿ ಇರ್ಬೋದು.
ಅಣ್ಣ ಎಷ್ಟು ಅಣ್ಣ ಟೋಟಲ್ ಇವು?
ಎಪ್ಪತ್ತೈದು ಅದಾವ.
ಎಪ್ಪತ್ತೈದು. ಓಕೆ, ಎಪ್ಪತ್ತೈದು ಮರಿಗಳಿದೆ. ಎಷ್ಟು ತಿಂಗಳು ಅಣ್ಣ ಇವು?
ನಾಲ್ಕು ತಿಂಗಳು ಇರ್ತಾವ, ಮೂರ್ ನಾಲ್ಕು ತಿಂಗಳು ಇರ್ತಾವ.
ಮೂರ್ನಾಲ್ಕು ತಿಂಗಳು ಐತೆ. ಓಕೆ, ಮೂರ್ನಾಲ್ಕು ತಿಂಗಳು ಐತೆ ಅಂತ ಹೇಳ್ತಾ ಇದ್ದಾರೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ ರೇಟ್ ಏನು ಹೇಳ್ತಿದ್ರಾ ಒಂದು ಮರಿಗೆ?
ಆರ್ ಸಾವಿರ ಎಂಟ್ನೂರು ಅಂದ್ಯಪ್ಪ.
ಆರು ಸಾವಿರದ ಎಂಟುನೂರು.
ಎಂಟ್ನೂರು.
ಓಕೆ, ಆರು ಸಾವಿರದ ಎಂಟುನೂರು ಹೇಳ್ತಾರೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಆರ್ ಸಾವಿರ ಎಂಟ್ನೂರು ಬಿಡ್ತೀವಪ್ಪ.
ಆರು ಸಾವಿರದ ಇನ್ನೂರು.
ಏ ಇನ್ನೂರು.
ಆರು ಸಾವಿರದ ಇನ್ನೂರು ಆದ್ರೆ ಒಂದು ಮರಿ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಫೈನಲ್ ಆಗಿ ಆರು ಸಾವಿರದ ಇನ್ನೂರಿಗೆ ಒಂದು ಮರಿ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಟೋಟಲ್ ಒಂದೇಳೆ ಯಾರಾದರೂ ನಿಮ್ಗೆ ಪೂರ ಟೋಟಲ್ ಅಷ್ಟು ಮರಿ ಕೇಳಿದ್ರೆ ಏನ್ ರೇಟ್ ಹಾಕಿ ಕೊಡ್ತೀರಾ?
ಅದೇ ಆರ್ ಸಾವಿರ ಹಂಗೆ ಬಿಡ್ತೀವಿ ಲಾಸ್ಟ್ ಫೈನಲ್ rate.
ಆರು ಸಾವಿರದ ಹಂಗ್ ಬಿಡ್ತೀರಾ Total?
Final rate. ಚೋಡ್
okay, ಈ ಸೈಜ್ ಇದೆ ಅಂತ ತೋರಿಸ್ತಾ ಇದ್ದಾರೆ ಬ್ರದರ್.
ಚೋಡುತ್ತಾರ.
ಓಕೆ, ನಿಮ್ಮ ಹೆಸರಣ್ಣ?
ಕಲಂದರ್.
ಕಲಂದರ್. ಯಾವ್ರು?
Adoni.
Adoni. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine six one eight five double six four six one.
Four six one. Friends, Sindhanur ಟಗರು ಮರಿಗಳ ಸಂತೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಶೇರ್ ಮಾಡಿ ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿ ಇದೆ, ನಮ್ಮ ರೈತರು ತಂದಿದ್ದಾರೆ. ಇಲ್ಲಿ ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ಎಷ್ಟೋ ಅಣ್ಣ ಮರಿವು?
ಓ ಹತ್ತು ಅದಾವ್ರಿ.
ಹತ್ತವಣ?
ಹ್ಞೂ, ಹನ್ನೊಂದು ಅದಾವ, ಹನ್ನೊಂದು.
ಹನ್ನೊಂದವ? ಹನ್ನೊಂದು ಇದೆ ಅಂತೆ. ಎಷ್ಟು ತಿಂಗಳು ಅಣ್ಣ ಇವು?
ಇವು ಆರು ತಿಂಗಳದವು.
ಆರು ತಿಂಗಳದಾ? ಓಕೆ, ಆರು ತಿಂಗಳಿದೆ ಅಂತ ಹೇಳ್ತಾರೆ. ರೇಟ್ ಏನ್ ಹೇಳ್ತಿದ್ರಣ್ಣ?
ಹಾಂ, ರೇಟ್ ಹತ್ತುವರೆ ರೇಟ್ ಅದಾವ್ರಿ.
ರೇಟ್ ಏನ್ ಹೇಳ್ತಿದ್ರ?
ರೇಟ್ ಹತ್ತುವರೆ.
ಹತ್ತುವರೆ ಸಾವಿರ ಹೇಳ್ತಾ ಇದೀರಾ?
ಹಾಂ,
ಓಕೆ, ಹತ್ತುವರೆ ಸಾವಿರದಂಗೆ ಒಂದ್ ಮರಿಗೆ ಹೇಳ್ತಾ ಇದ್ದಾರೆ ರೇಟು. ಅಣ್ಣ ಒಂದ್ ಮರಿ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಒಂಬತ್ತುವರೆ ಆದ್ರೆ ಬಿಡ್ತೀವಿ.
ಒಂಬತ್ತುವರೆ ಸಾವಿರ ಬಂದ್ರೆ ಬಿಡ್ತೀರಾ?
ಬಿಡ್ತಾರೆ
ಓಕೆ, ಒಂಬತ್ತುವರೆ ಸಾವಿರ ಬಂದ್ರೆ ಬಿಡ್ತಾರಂತೆ. ಈ ತರ ಮರಿಗಳು ಒಂಬತ್ತು ಒಂಬತ್ತು ಒಂಬತ್ತುವರೆ ಸಾವಿರ ಆದ್ರೆ ಸಿಗುತ್ತೆ ಈ ಸಂತೆಯಲ್ಲಿ. ಫೈನಲ್ ಒಂಬತ್ತುವರೆನ ಬಿಡ್ತೀರಾ, ಏನೋ ಹೆಚ್ಚು ಕಮ್ಮಿ ಆಗುತ್ತಾ?
ನೋಡೋಣ, ಹೆಚ್ಚು ಕಮ್ಮಿ ಬಂದ್ರೆ ಐವತ್ಮೂರು ರೂಪಾಯಿ ಕಮ್ಮಿ ಮಾಡೋದ.
ಓಕೆ ಓಕೆ, ಒಂಬತ್ತುವರೆ ಸಾವಿರ ಆದ್ರೆ ಈ ಮರಿಗಳು ಒಂದ್ ಮರಿಗೆ ಒಂಬತ್ತುವರೆ ಸಾವಿರ ಹೇಳ್ತಿದ್ದಾರೆ ಫೈನಲ್ ಆಗಿ. ಹಾ, ನಿಮ್ಮ ಹೆಸರು?
ಹನುಮಪ್ಪ.
ನಮ್ಮಪ್ಪ. ಯಾವೂರು?
ಛತ್ರ ರಾಮ್ಜಿ ತಾಂಡ.
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ.
ಹಾ
ಹೇಳ್ತಾನೆ ಫ್ರೆಂಡ್ಸ್, ಇಲ್ಲಿ ಕಾಕೋರ್ ಮೊಬೈಲ್ ನಂಬರ್ ಹೇಳ್ತಾರೆ.
ಹೇಳ ಎಮ್ಮ್ಯಾಕೊಂದು.
ಅಣ್ಣ ಹೇಳೋಣ ನಂಬರ್ ಕಾಕೋರ್ದು. Nine six eight six seven five four three eight one. Okay friends, ಇಲ್ಲೊಂದಿಷ್ಟು ಮರಿಗಳಿದೆ. ಏನ್ ಹೇಳ್ತಾರೆ ಇಲ್ಲಿ ಬ್ರದರ್ ತಂದಿದ್ದಾರೆ ಸಿನ್ನೂರು ಸಂತೆಯಲ್ಲಿ. ನಿಮ್ಗೆ ಫಸ್ಟ್ ಮರಿಗಳು ತೋರಿಸ್ತಾ ಇದ್ದೀನಿ. ಈ ತರ ಮರಿಗಳಿದೆ, ಯೂನಿಕ್ ಮರಿಗಳಿದೆ ಇದು.
ಎಷ್ಟು ಅಣ್ಣ? ಹನ್ನೊಂದು ಅಂತೀರಾ?
ಹಾಂ, ಹನ್ನೊಂದು ಇದಾವಣ್ಣ.
ಹನ್ನೊಂದು ಮರಿ ಅಂತೆ. ಎಷ್ಟು ತಿಂಗಳು ಅಣ್ಣ ಇವು?
ಒಂದು ಆರು ತಿಂಗಳು ಅಣ್ಣ.
ಆರು ತಿಂಗಳದಾವಣ?
ಅಣ್ಣ
ಓಕೆ, ಆರು ತಿಂಗಳಂತೆ. ಏನು ಹೇಳ್ತೀರಣ್ಣ ರೇಟ್ ಮರಿಗಳಿಗೆ?
ಹತ್ತು ಸಾವಿರ ಹೇಳ್ತೀವಣ್ಣ.
ಹತ್ತು ಸಾವಿರ ಒಂದು ಮರಿ?
ಅಣ್ಣ ಅಣ್ಣ
ಓಕೆ, ಒಂದು ಮರಿಗೆ ಹತ್ತು ಸಾವಿರ ಹೇಳ್ತಿದ್ದಾರೆ ಅಣ್ಣ. ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಒಂದು ಮರಿ?
ಒಂಬತ್ತು ಇನ್ನೂರು ಮುನ್ನೂರು ಬಂದ್ರೆ ಬಿಡ್ತೀವಣ್ಣ.
ಒಂಬತ್ತು ಸಾವಿರದ ಇನ್ನೂರು ಮುನ್ನೂರು ಬಂದರೆ ಬಿಡ್ತೀರಾ?
ಇನ್ನೂರು ಮುನ್ನೂರು ಅಣ್ಣ.
ಓಕೆ, ಒಂಬತ್ತು ಒಂಬತ್ತು ಸಾವಿರದ ಎರಡು ನೂರು ಮುನ್ನೂರು ಬಂದರೆ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಮಹೇಶ್ ಅಂತ.
ಮಹೇಶ್. ಯಾವ್ರು?
ನಮ್ದಿಲ್ಲೇ ಲೋಕಲ್ ಸಿನ್ನೂರಣ್ಣ.
ಲೋಕಲ್ ಸಿನ್ನೂರವರಾ?
ಅಣ್ಣ ಅಣ್ಣ
ಬೆಳಗ್ಗೆ ಎಷ್ಟು ಗಂಟೆಯಿಂದ ಈ ಮಾರ್ಕೆಟ್ ಶುರು ಆಗುತ್ತಣ್ಣ ಮೇಕೆದು?
ಅಣ್ಣ ಇದು ನಾಲ್ಕು ಗಂಟೆಯಿಂದ ಶುರು ಆಗುತ್ತಣ್ಣ.
ಬೆಳಗ್ಗೆ ನಾಲ್ಕು ಗಂಟೆಯಿಂದ?
ಅಣ್ಣ.
ಓಕೆ, ಮಧ್ಯಾಹ್ನ ಎಷ್ಟು ಗಂಟೆವರೆಗೆ ಇರುತ್ತೆ?
ಮಧ್ಯಾಹ್ನ ಹನ್ನೆರಡುವರೆ ಒಂದು ಗಂಟೆ ಅಣ್ಣ.
ಹನ್ನೆರಡುವರೆ ಒಂದು ಗಂಟೆ ಲಾಸ್ಟ್ ಅಂತೀರಾ?
ಅಣ್ಣ
ಓಕೆ ಅಣ್ಣ, ಇದು ಒಂಬತ್ತು ಸಾವಿರದ ಇನ್ನೂರು ಆದರೆ ಒಂದು ಮರಿ ಬಿಡ್ತೀರಾ?
ಅಣ್ಣ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಇಲ್ಲ ಅಣ್ಣ?
ಅಣ್ಣ seven four eight three one two six four one two ಅಣ್ಣ.
Seven four eight three one two six four one two. Friends, ಇವರು ಲೋಕಲ್ ಸಿನ್ನೂರ್ದವ್ರೆ. ನಿಮ್ಗೆ ಏನಾದ್ರು ಈ ಸಂತೆ ಬಗ್ಗೆ ಡೀಟೇಲ್ಸ್ ಬೇಕಾದ್ರೂ ಕೂಡ ಕೇಳ್ಬೋದು. ಇವರು ಮರಿ ವ್ಯಾಪಾರ ಮಾಡ್ತೀರಾ ಅಣ್ಣ?
ಅಣ್ಣ ವ್ಯಾಪಾರ ಮಾಡ್ತೀವಣ್ಣ.
ವ್ಯಾಪಾರಸ್ಥರು ಇವರು ಮರಿಗಳು ತಂದಿರ್ತಾರೆ. ನಿಮ್ಗೆ ಏನಾದ್ರು ಈ ಥರ ಮರಿಗಳು ಬೇಕಾದ್ರೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಮರಿಗಳಿದೆ, ಟಗರು ಮರಿಗಳು. ಏನು ಹೇಳ್ತಾರೆ ಕೇಳೋಣ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಥರ ಇದೆ ಮರಿಗಳು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ವೀರಾಪುರ. ವೀರಾಪುರ.
ವೀರಪ್ಪ. ಯಾವ್ರಣ್ಣ?
ಬೆಟಗೇರಿ.
ಓಕೆಣ್ಣ, ಎಷ್ಟು ಮರಿ ತಂದಿದ್ದೀರಣ್ಣ ಇಲ್ಲಿ ಸಿನ್ನೂರು ಸಂತೆಯಲ್ಲಿ?
ಹದಿನೈದು ಅದಾವ.
ಹದಿನೈದು ಅಣ್ಣ. ಓಕೆ, ಹದಿನೈದು ಮರಿ ತಂದಿದ್ದಾರೆ ಇಲ್ಲಿ. ಎಷ್ಟು ತಿಂಗಳು ಅಣ್ಣ ಇವು?
ಒಂದ್ ಎಂಟ ಏಳು ತಿಂಗಳದ್ದು.
ಏಳು ಎಂಟು ತಿಂಗಳು ಅದಾವ. ಓಕೆ, ಏಳು ಎಂಟು ತಿಂಗಳು ಅಂತಾರೆ, ಚೂರು ಹೆಚ್ಚು ಕಮ್ಮಿ ಇರ್ಬೋದು. ಅಣ್ಣ ರೇಟ್ ಏನು ಹೇಳ್ತೀರಣ್ಣ ಒಂದು ಮರಿದು?
ಹನ್ನೆರಡುವರೆ.
ಹನ್ನೆರಡುವರೆ ಸಾವಿರ. ಓಕೆ, ಹನ್ನೆರಡುವರೆ ಸಾವಿರ ಹೇಳ್ತಾರೆ ಒಂದು ಮರಿಗೆ. ಈ ತರ ಇದೆ ಮರಿಗಳು. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಹನ್ನೊಂದು ಸಾವಿರ ಅದು.
ಹನ್ನೊಂದು ಸಾವಿರ ಬಂದ್ರೆ ಬಿಡ್ತೀರಾ? ಓಕೆ, ಹನ್ನೊಂದು ಸಾವಿರ ಬಂದ್ರೆ ಒಂದ್ ಮರಿಗೆ ಹನ್ನೊಂದು ಸಾವಿರ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನೀವು ವ್ಯಾಪಾರ ಮಾಡ್ತೀರಾ?
ಹ್ಞೂ.
ವ್ಯಾಪಾರ ಮಾಡ್ತೀರಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಮೊಬೈಲ್ ನಂಬರ್ ನೆನಪಿಲ್ರಿ ನನಗೆ.
ನೆನಪಿಲ್ಲ? ಸರಿ ಫ್ರೆಂಡ್ಸ್, ಮೊಬೈಲ್ ನಂಬರ್ ನೆನಪಿಲ್ಲ ಅಂತ ಹೇಳ್ತಾ ಇದ್ರೆ. ಈ ತರ ಮರಿಗಳು ಹನ್ನೊಂದು ಸಾವಿರದಲ್ಲಿ ಸಿಗುತ್ತೆ ಸಂತೆಯಲ್ಲಿ. ಫ್ರೆಂಡ್ಸ್, ಸಿಂಧನೂರು ಮರಿ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಮರಿಗಳಿದೆ, ನಮ್ಮ ಬ್ರದರ್ ತಂದಿದ್ದಾರೆ ಇಲ್ಲಿ. ಏನು ಹೇಳ್ತಾರೆ ಕೇಳೋಣ. ನಿಮಗೆಲ್ಲ ಮರಿಗಳು ವಿವರವಾಗಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಈ ಥರ ಇದೆ ಮರಿಗಳು. ಅಣ್ಣ ಎಷ್ಟು ವಯಸ್ಸಿನ ಅಣ್ಣ ಮರಿಗಳು ಇವು?
ನಾಲ್ಕ ನಾಲ್ಕರಿಂದ ಐದು ತಿಂಗಳು ಹೋದ್ರು. ನಾಲ್ಕು
ಐದಾರು ತಿಂಗಳು ಮರಿ ಅದಾವ. ಓಕೆ, ಐದಾರು ತಿಂಗಳು ಮರಿ ಅಂತ ಹೇಳ್ತಾ ಇದ್ರೆ ಸ್ವಲ್ಪ ಜಾಸ್ತಿನೇ ಇರ್ಬೋದು.
ಇದೆ.
ಅಣ್ಣ ಎಷ್ಟು ಅಣ್ಣ ಟೋಟಲ್?
ಇಪ್ಪತ್ತೈದು ಅಣ್ಣ.
ಇಪ್ಪತ್ತು ಅಣ್ಣ.
ಇಪ್ಪತ್ತೈದು.
ಓಕೆ, ಇಪ್ಪತ್ತು ಮರಿಗಳಿದೆ. ರೇಟ್ ಏನು ಹೇಳ್ತೀರಣ್ಣ?
ಹನ್ನೆರಡುವರೆ ಹೇಳಿದ್ರು.
ಹನ್ನೆರಡುವರೆ ಹೇಳ್ತಾ ಇದ್ದೀರಾ? ಓಕೆ, ಹನ್ನೆರಡುವರೆ ಸಾವಿರ ಹೇಳ್ತಾರೆ. ಅಣ್ಣ ಒಂದು ಮರಿ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂದು ಮರಿ ಅಣ್ಣ. ಕೂಡಿ ಕೂಡಿ ತಗೊಂಡ್ರೆ ಹನ್ನೊಂದು ಹನ್ನೊಂದಕ್ಕೆ ಬಿಡ್ತೀವಿ. ಒಂದು ಮರಿ ಆದ್ರೆ ಹನ್ನೆರಡು.
ಪೂರ್ತಿ ಟೋಟಲ್ ತಗೊಂಡ್ರೆ ಹನ್ನೊಂದಕ್ಕೆ ಬಿಡ್ತೀರಾ?
ಟೋಟಲ್ ತಗೊಂಡ್ರೆ ಹನ್ನೊಂದಕ್ಕೆ ಬಿಡ್ತೀವಿ.
ಹಾಂ, ಒಂದು ತಗೊಂಡ್ರೆ ಹನ್ನೆರಡು ಸಾವಿರ ಹೇಳ್ತೀರಾ.
ಒಂದು ತಗೊಂಡ್ರೆ ಹನ್ನೆರಡು.
ಓಕೆ, ಒಂದೆರಡು ತಗೊಂಡ್ರೆ ಹನ್ನೆರಡು ಸಾವಿರ ಅಂತವ್ರೆ, ಪೂರ್ತಿ ತಗೊಂಡ್ರೆ ಹನ್ನೊಂದು ಸಾವಿರದಂಗೆ ಕೊಡ್ತಾರೆ ಅಂತ ಹೇಳ್ತಾ ಇದಾರೆ. ನಾವು ವ್ಯಾಪಾರ ಮಾಡ್ತೀರಾ?
ಹಾಂ,
ವ್ಯಾಪಾರದವ್ರಾ? ನಿಮ್ಮ ಹೆಸರಣ್ಣ?
ವೆಂಕಟೇಶ್ Kallur.
ವೆಂಕಟೇಶ್. ಯಾವ್ರು? Kallur. ನಿಮ್ಮ ಮೊಬೈಲ್ ನಂಬರ್ ಹೇಳಿ
Eight double six zero two four two four three four.
ಸ್ವಲ್ಪ ನಿಧಾನವಾಗಿ ಹೇಳಿ, ಕ್ಲಿಯರ್. ಸ್ವಲ್ಪ ಮೈಕ್ ಮೇಲೆ ತಗೋ.
Eight double six zero two four two four three four.
ಇಲ್ಲೊಂದಿಷ್ಟು ಮರಿ ಇದೆ, ಅಣ್ಣವ್ರು ತಂದಿದ್ದಾರೆ. ಫಸ್ಟ್ ಮರಿ ಮರಿಗಳು ತೋರಿಸ್ತಾ ಇದೀನಿ. ಈ ಥರ ಇದೆ ಮರಿಗಳು. ಅಣ್ಣ ಎಷ್ಟು ಅಣ್ಣ ಮರಿ ಟೋಟಲ್ ಇವು?
ನಲವತ್ತಾರು ಅದಾವ.
ನಲವತ್ತಾರಣ್ಣ? ಓಕೆ, ನಲವತ್ತಾರು ಮರಿಗಳಿದೆ.
ಹ್ಞೂ,
ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಥರ ಜಾಲಿ ಒಳಗೆ ಹಾಕಿದ್ದಾರೆ ಇವರು. ಅಣ್ಣ ಏನು ವಯಸ್ಸಿನ ಅಣ್ಣ ಇವು?
ಒಂದು ನಾಲ್ಕೂವರೆ ಐದು ತಿಂಗಳು ಅದಾವ. ಐದು ತಿಂಗಳ, ಐದಾರು ತಿಂಗಳ ಮರಿ.
ಐದು ತಿಂಗಳ, ಐದಾರು ತಿಂಗಳು ಮರಿ ಐತೆ. ಓಕೆ, ಐದಾರು ತಿಂಗಳು ಮರಿಗಳು ಐತೆ ಅಂತ ಹೇಳ್ತಾರೆ. ಅಣ್ಣ ಏನು ರೇಟ್ ಏನು ಹೇಳ್ತೀರಣ್ಣ ಒಂದು ಮರಿದು?
ಹನ್ನೊಂದು ಹನ್ನೊಂದುವರೆ ಸಾವಿರ ಇರ್ತಾವ.
ಹನ್ನೊಂದುವರೆ ಸಾವಿರ. ಓಕೆ, ಹನ್ನೊಂದುವರೆ ಸಾವಿರ ಹೇಳ್ತಾರೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಒಂದು ಮರಿ?
ಹತ್ತು ಹತ್ತುವರೆ ಬಂದ್ರೆ ಬಿಡ್ತೀವಿ ಬಿಡ್ತೀವಿ.
ಹತ್ತು ಹತ್ತುವರೆ ಬಂದ್ರೆ ಬಿಡ್ತೀರಾ? ಓಕೆ, ಹತ್ತು ಹತ್ತುವರೆ ಸಾವಿರ ಬಂದ್ರೆ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಟೋಟಲ್ ಒಂದೇಳೆ ಅಷ್ಟು ಮರಿ ತೊಗೊಂಡ್ರೆ ಏನು ರೇಟ್ ಕೊಡ್ತೀರಾ?
ಹತ್ತು ಸಾವಿರ ಕೊಡ್ತೀವಿ.
ಹತ್ತು ಸಾವಿರ ಹಂಗೆ ಬಿಡ್ತೀರಾ? ಓಕೆ, ಜಾಸ್ತಿ ಮರಿಗಳು ತೊಗೊಂಡ್ರೆ ಹತ್ತು ಸಾವಿರ ಹಂಗೆ ಬಿಡ್ತಾರಂತೆ. ಒಂದೆರಡು ತೊಗೊಂಡ್ರೆ ಹತ್ತು ಹತ್ತುವರೆ ಸಾವಿರ ಬಿಡ್ತೀರಾ? ಓಕೆ, ಹತ್ತುವರೆ ಸಾವಿರಗೆ ಒಂದು ಮರಿ. ಜಾಸ್ತಿ ತೊಗೊಂಡ್ರೆ ಹತ್ತು ಸಾವಿರದಂಗೆ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾನು ವ್ಯಾಪಾರ ಮಾಡ್ತೀರಾ?
ಹಾಂ, ವ್ಯಾಪಾರ ಮಾಡಿ.
ನಿಮ್ಮ ಹೆಸರಣ್ಣ?
ರಮೇಶ್ ಬೂದುಂಪ.
ರಮೇಶ್. ಯಾವ್ರಣ್ಣ? ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ತೊಂಬತ್ತೊಂದು ತೊಂಬತ್ತೊಂದು ಜೀರೋ ಎಂಟು ನಲವತ್ತೊಂದು ನಲವತ್ತೊಂದು ಜೀರೋ ಒಂದು ಜೀರೋ ಇಪ್ಪತ್ತೊಂಬತ್ತು.
ಫಸ್ಟ್ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಮರಿಗಳಿದೆ, ಅಣ್ಣವ್ರು ತಗೊಂಡಿದ್ದಾರೆ ಅಂತ ಇದು. ನಾ ಎಷ್ಟೋ ಅಣ್ಣ ಮರಿವು?
ಇದು ಅರವತ್ತು ಮರಿ ಇದ್ದಾವೆ, ಅವು ನಲವತ್ತೈದು ಮರಿ ಇದ್ದಾವೆ.
ಅರವತ್ತು ಮರಿ. ಓಕೆ ಫ್ರೆಂಡ್ಸ್, ಈ ಈ ಕಡೆ ತೋರಿಸ್ತಾ ಇರೋದು ಅರವತ್ತು ಮರಿ ಇದೆ, ಅಣ್ಣವ್ರು ತಗೊಂಡಿದ್ದಾರೆ ಇದು.
ಹಾಂ,
ಅಣ್ಣ ಏನು ರೇಟ್ನಾಗ ತಗೊಂಡ್ರೆ ನಾವು?
ಏಳು ಸಾವಿರದ ನೂರ ಹಂಗೆ ತೊಗೊಂಡಿದ್ದೀವಿ.
ಏಳು ಸಾವಿರದ ಒಂದೂರಂಗೆ, ಏಳು ಸಾವಿರದ ಒಂದೂರಂಗೆ ಈ ಥರ ಮರಿಗಳು ಈ ಸಂತೆಯಲ್ಲಿ ಸಿಗುತ್ತೆ.
ನೂರಂಗೆ ನೂರಂಗೆ.
ಅಣ್ಣವ್ರು ತಗೊಂಡಿದ್ದಾರೆ, ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಓಕೆ ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ನಮ್ಮ ಹೆಸರು ಜಗನ್ನಾಥ್ ಅಂತ, ಗೋರಿಬೆನ್ನೂರು ತಾಲೂಕು.
ಜಗನ್ನಾಥ್. ಯಾವ್ರಣ್ಣ? ಓಕೆ ಅಣ್ಣ, ನೀವು ವ್ಯಾಪಾರ ಮಾಡ್ತೀರಣ್ಣ?
ಹ್ಞೂ ಅಣ್ಣ, ವ್ಯಾಪಾರ ಮಾಡ್ತೀವಿ.
ವ್ಯಾಪಾರ ಮಾಡ್ತೀರಾ. ಅಷ್ಟು ಮರಿ ತೊಗೊಂಡಿದ್ದೀರಾ?
ತೊಗೊಂಡಿದ್ದೀವ ನೀವು?
ಓಕೆ ಅಣ್ಣ, ಈ ಮರಿ ಏನು ಮಾರೋದೈತೆ ಅಣ್ಣ?
ಮಾರೋದಣ್ಣ ಅದು.
ಫ್ರೆಂಡ್ಸ್, ಆ ಕಡೆ ಮರಿಗಳು ತೋರಿಸಿರೋದು ತೊಗೊಂಡಿರ್ತಾರೆ ಅವರು. ಇವು ಮಾರಕ್ಕೆ ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ. ಇವು ಎಷ್ಟು ಅಣ್ಣ ಇವು ಮರಿಗಳು?
ಇವು ಐವತ್ತಿದಾವಣ್ಣ.
ಐವತ್ತು ಅದಾವಣ್ಣ.
ಹಾಂ,
ಓಕೆ, ಐವತ್ತು ಟೋಟಲ್ ಮರಿಗಳು ಇದೆ ಈ ಕಡೆ ಮಾರೋದಿದು, ಆ ಕಡೆ ತಗೊಂಡಿರೋದು. ಏನು ಹೇಳ್ತೀರಣ್ಣ ಈ ಮರಿಗಳಿಗೆ?
ಇವು ಏಳು ಚಿಲ್ಲರೆ ಹೇಳ್ತಾ ಇದ್ರಣ್ಣ,
ಏಳು ಸಾವಿರದ ಏಳುವರೆ ಹೇಳ್ತಾ ಇದ್ರ, ಏಳುವರೆ ಸಾವಿರ ಹೇಳ್ತವ್ರೆ.
ಏಳುವರೆ ಹೇಳ್ತಾ ಇದ್ದೀವಿ.
ಈ ತರ ಇದೆ ಮರಿಗಳು. ಎಷ್ಟು ತಿಂಗಳ ಅಣ್ಣ ಇವು?
ಇವು ಆರು ತಿಂಗಳು,
ಆರು ತಿಂಗಳು ಇಲ್ಲ ಅಣ್ಣ, ಮೂರು ತಿಂಗಳ ಮರಿಗಳು ಇರ್ಬೋದು.
ಮೂರು ತಿಂಗಳು ಮೂರು ತಿಂಗಳು ಮೂರು ತಿಂಗಳು
ಓಕೆ, ಅಣ್ಣವ್ರಿಗೇನು ಗೊತ್ತಿಲ್ಲ ಅಷ್ಟೊಂದು, ಮೂರು ತಿಂಗಳು ಅಂತವ್ರೆ. ನಾ ಫೈನಲ್ ಎಷ್ಟಾದ್ರೂ ಬಿಡ್ತಾರೆ ಈ ಮರಿಗಳು?
ಅಣ್ಣ. ಆರು ಎಂಟುನೂರು ಏಳು ಅಂತ.
ಆರು ಎಂಟ್ನೂರು ಹಂಗಾದ್ರೆ ಬಿಡ್ತೀವಣ್ಣ.
ಆರು ಸಾವಿರದ ಎಂಟುನೂರು ಆದರೆ ಬಿಡ್ತೀರಾ?
ಎಂಟ್ನೂರು ಹಂಗೆ ಬಿಡ್ತೀವಿ.
ಓಕೆ, ಆರು ಸಾವಿರದ ಎಂಟುನೂರು ಹಂಗೆ ಆದರೆ ಬಿಡ್ತಾರಂತೆ. ಈ ಥರ ಮರಿಗಳು ನಿಮಗೆಲ್ಲ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine five three five three six three zero four two nine five three five three six three zero four two.
Friends, ಇಲ್ಲೊಂದಿಷ್ಟು ಮರಿಗಳಿದೆ, ಏನು ಹೇಳ್ತಾರೆ ಅನ್ನೋರು ಕೇಳೋಣ. ಎಷ್ಟು ಅಣ್ಣ ಮರಿ?
ಅಣ್ಣ ಇದು ಅರವತ್ತೈದು ಮರಿ ಐತಿ ನೋಡ್ರಿ.
ಅರವತ್ತೈದು ಅದಾವ ಟೋಟಲ್ ಇದು ಜೊತೆ.
ಹ್ಮ್
ಓಕೆ, ಅರವತ್ತೈದು ಮರಿಗಳು ಈ ಗುಂಪು. ಹಾಂ, ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಗುತ್ತೂರಪ್ಪ, ದನಕಂದಡ್ಡಿ.
ಯಾವ್ರಣ್ಣ? ಓಕೆಣ್ಣ, ಇವು ಅರವತ್ತೈದು ಮರಿ ಐತೆಣ್ಣ.
ಹ್ಞೂ ಸರ.
ಎಷ್ಟು ತಿಂಗಳು ಅಣ್ಣ ಇವು?
ಸರ್ ಇದು ಮೂರು ತಿಂಗಳು ಮರಿ ಐತಿ ಸರ್, ಮೂರು ಮೂರುವರೆ ತಿಂಗಳು.
ಮೂರು ಮೂರುವರೆ ತಿಂಗಳ?
ಹ್ಞೂ ಸರ್.
ಓಕೆ, ಮೂರು ಮೂರುವರೆ ತಿಂಗಳು ಅಂತಾರೆ. ಕೇಳೋಣ ಏನಂತಾರೆ. ಆ ರೇಟ್ ಏನು ಹೇಳ್ತೀರಾ ಒಂದು ಮರಿಗೆ?
ಸರ್ ಇದು ಏಳು ಸಾವಿರದ ಎಂಟುನೂರು ಹೇಳ್ತೀವಿ ಸರ.
ಏಳು ಸಾವಿರದ ಎಂಟುನೂರು.
ಹ್ಞೂ ಸರ್.
ಓಕೆ, ಏಳು ಸಾವಿರದ ಎಂಟುನೂರು ಹೇಳ್ತಾರೆ ಅಣ್ಣ. ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಒಂದು ಮರಿ?
ಫೈನಲ್ ಏಳು ಸಾವಿರ ಮೇಲೆ ಐವತ್ತು ನೂರು ರೂಪಾಯಿ ಬಂದರೆ ಬಿಟ್ಬಿಡ್ತೀವಿ ಸರ್.
ಏಳು ಸಾವಿರದ
ಐವತ್ತು ನೂರು ಹಿಂಗೆ ಬಂದರೆ ಮೇಲೆ.
ಏಳು ಸಾವಿರ ಮೇಲೆ ಬಂದ್ರೆ ಬಿಡ್ತೀರಾ?
ಹ್ಞೂ
ಓಕೆ, ಏಳು ಸಾವಿರ ಮೇಲೆ ಬಂದ್ರೆ ಬಿಡ್ತಾರಂತೆ, ಐವತ್ಮೂರು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ,
nine five nine zero nine five nine zero six zero double seven nine two.
ಸ್ವಲ್ಪ ಜೋರಾಗಿ ಹೇಳಿ.
ಇಲ್ಲಿ ಬಾ ಮಜಾ, ಬಿಲ್ ಬಾ, ಚಂದ್ರ ಬಿಲ್ ಬಾ.
ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಮರಿಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ, ಇವ್ರು ವ್ಯಾಪಾರ ಮಾಡ್ತಾರೆ. ಏನು ಹೇಳ್ತಾರೆ ಕೇಳೋಣ. ಅಣ್ಣ, ಎಷ್ಟು ಅಣ್ಣ ಮರಿ ಟೋಟಲು?
ಸರ್, ಇವ ಇಪ್ಪತ್ತೆಂಟರದವ್ರಿ.
ಇಪ್ಪತ್ತೆಂಟು ಅಣ್ಣ.
ಹಾ,
ಓಕೆ, ಇಪ್ಪತ್ತೆಂಟು ಮರಿಗಳಿದೆ.
ಇವು ಉಣಸಿಗಿರಿ ಇದು ಜವಾರಿ ಮರಿ, ಕಕ್ಕೇರಿ ಮರಿ ಅಂತ ಜವಾರಿ ಮರಿ, ಪ್ಯೂರ್ ಜವಾರಿ ಮರಿ.
ಹಾಂ ರೀ,
ಇಲ್ಲಿ ಬರೇ ಈ ಸಿನ್ನೂರ್ ಸಂತೆ ರೇಟ್ ಇದು ಆರ್ ಸಾವಿರದ ಆರ್ನೂರು ಹೇಳನ್ರಿ.
ಹೇಳ್ತಾರಣ್ಣ? ಆರು ಸಾವಿರದ ಆರುನೂರು ಹೇಳ್ತಾ ಇದ್ದೀರಾ?
ಆರ್ ಸಾವಿರ ಇನ್ನೂರು ಬಂದ್ರೆ ಬಿಡ್ತೇನೆ ನೋಡಿ.
ಆರು ಸಾವಿರದ ಆರುನೂರು ಹೇಳ್ತೀರಾ? ಸಾವಿರದ ಇನ್ನೂರು ಆದ್ರೆ ಒಂದ್ ಮರಿ ಬಿಡ್ತಾರಂತೆ ಅಣ್ಣ.
ಇಲ್ಲಿ
ಒಂದ್ ವೇಳೆ ಟೋಟಲ್ ಎಲ್ಲ ಮರಿ ಒಬ್ಬ ಒಂದ್ ಪಾಲ್ಟಿ ಕೇಳಿದ್ರೆ ಏನ್ ಹೇಳ್ತೀರಾ?
ಇವ ಎಲ್ಲ ಮರಿ ಬೇಕಂದ್ರೆ ಆರ್ ಸಾವಿರ ನಾನೂರಲ್ಲಿ ಹೇಳ್ತೇನೆ.
ಆರ್ ಸಾವಿರದ ನಾನೂರ ಹಂಗೆ ಫೈನಲ್ ಬಿಡೋದು?
ಹಾ, ಬಿಡೋದು ಆರ್ ಸಾವಿರ ತನಕ ಆದ್ರೆ ಬಿಡ್ತೇನೆ.
ಆರು ಸಾವಿರ ಬಂದ್ರೆ ಬಿಡ್ತೀರಾ?
ಹಾ, ಬಿಡ್ತೇನೆ.
ಓಕೆ, ಎಲ್ಲ ಮರಿಗಳು ಒಂದ್ ವೇಳೆ ತಗೊಳ್ಳೋದಿದ್ರೆ ಆರು ಸಾವಿರ ಆಗಿ ಬಿಡ್ತಾರಂತೆ. ಒಂದೆರಡು ಬೇಕಾದ್ರೆ ಆರು ಸಾವಿರದ ಇನ್ನೂರ ಬಿಡ್ತಾರಂತೆ.
ಆರ್ ಸಾವಿರ.
ಓಕೆ ಹಾ, ಕೊನೆಯಲ್ಲಿ ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ನಾ ನಿಮ್ಗೆ ಒಳ್ಳೆ ಮರಿ, ಒಳ್ಳೆ ತಳಿ ಮರಿ ಬೇಕಂದ್ರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನನ್ನ ಹೆಸರು ಬಂದ್ಬಿಟ್ಟು ರಮೇಶ್ ಗುತ್ತೇದಾರ್ ಅಂತ, ಲಿಂಗಸೂರು ತಾಲೂಕು ಹೊನ್ನಾಳಿಯಿಂದ. ನನ್ನ number nine double eight zero three zero nine double one zero. ನಮ್ಮ ಹತ್ರ ಬರೀ ಜವಾರಿ ಮರಿ ಸಿಗುತ್ತೆ, ಒಳ್ಳೆ ಹುಣಸು ಮರಿ ಸಿಗುತ್ತೆ, ತಳಿ ಮರಿ ಸಿಗುತ್ತೆ ನೋಡಿ.
ಫ್ರೆಂಡ್ಸ್, ಟಗರು ಮರಿ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ತೋರಿಸಿದ್ದೀನಿ. ಕೊನೆಯವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು ಫ್ರೆಂಡ್ಸ್. ಫ್ರೆಂಡ್ಸ್ ಫ್ರೆಂಡ್ಸ್ ಇಲ್ಲಿ ಒಂದಿಷ್ಟು ಮರಿಗಳಿದೆ. ನಮ್ಮ ರೈತರು ವ್ಯಾಪಾರ ಮಾಡ್ತೀರಾ ಅಣ್ಣ?
ಹೌದು ಸರ್.
ವ್ಯಾಪಾರದವ್ರು ಅಂತೀವ್ರು ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ.
ಹ್ಞೂ
ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಥರ ಇದೆ ಮರಿಗಳು, ಚೆನ್ನಾಗಿದೆ, ಒಳ್ಳೆ ಯೂನಿಕ್ ಮರಿನೇ ಇದೆ.
ಹಾಂ,
ನಾ ಎಷ್ಟು ತಿಂಗಳು ಅಣ್ಣ ಮರಿವು?
ಇವು ಒಂದು ನಾಲ್ಕು ತಿಂಗಳದ ಅಣ್ಣ.
ಮೂರ್ನಾಲ್ಕು ತಿಂಗಳು ಅದಾವ.
ಹಾಂ, ನಾಲ್ಕು ತಿಂಗಳದು.
ಓಕೆ, ಮೂರ್ನಾಲ್ಕು ತಿಂಗಳು ಮರಿ ಅಂತ ಹೇಳ್ತಾ ಇದ್ದಾರೆ.
ಹಾಂ, ರೇಟ್ ಏನು ಹೇಳ್ತೀರಣ್ಣ?
ಆರೂವರೆ ನೋಡೋಣ.
ಆರೂವರೆ.
ಹ್ಮ್
ಓಕೆ, ಆರೂವರೆ ಸಾವಿರ ಹೇಳ್ತಾರೆ.
ನೆಗೋಷಿಯಬಲ್ ಮಾಡಿ ಕೊಡ್ಬೋದು.
ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಆರು ಇನ್ನೂರು ಮುನ್ನೂರು ಲಾಸ್ಟ್.
ಆರು ಸಾವಿರದ ಇನ್ನೂರು ಮುನ್ನೂರು ಬಂದರೆ ಬಿಡ್ತೀರಾ? ಓಕೆ, ಆರು ಸಾವಿರದ ಇನ್ನೂರು ಬಂದ್ರೆ ಮುನ್ನೂರು ಬಂದರೆ ಬಿಡ್ತಾರಂತೆ.
ಹಾ, ಬಿಡ್ತೀವಿ. ಹ್ಮ್
ಒಂದ್ ವೇಳೆ ಜಾಸ್ತಿ ಮರಿಗಳು ಟೋಕ ತಗೊಂಡ್ರೆ ಹೆಂಗ್ ಕೊಡ್ತೀರಾ?
ಲಾಸ್ಟ್ ಫೈನಲ್ ರೇಟ್ ಆರು ಸಾವಿರ.
ಆರು ಸಾವಿರ ಜಾಸ್ತಿ ತಗೊಂಡ್ರೆ.
ಹಾಂ, ಜಾಸ್ತಿ ತಗೊಂಡ್ರೆ ಜಾಸ್ತಿ ಆರೂವರೆ ಏಳು ಸಾವಿರ.
ಒಂದೆರಡು ತಗೊಂಡ್ರೆ ಆರೂವರೆ ಏಳು ಸಾವಿರ ಹೇಳೋದು, ಆರು ಸಾವಿರದ ಮುನ್ನೂರು ಹಂಗೆ ಬಿಡ್ತೀರಾ?
ಹಾ, ಬಿಡ್ತೀವಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಣ್ಣ?
ಹಾ, ಹೇಳಿ.
ಅಣ್ಣ, ಕಾಕೋರ್ number
Eight seven four six eight six nine two zero eight.
eight seven four six eight six nine two zero eight. ನಿನ್ನ ಹೆಸರು?
Anjaneya.
Okay, Anjaneya.
ನಿನ್ನ ಹೆಸರು ಮಲ್ಲಪ್ಪ.